Hello hello ಹೇಳ್ರಿ ಹೇಳ್ರಿ.
hello. ಹೇಳೋನ್ ಹೇಳೋನ್ ತಡಿಲ್ಲ, ಹಂಗ್ಯಾಕೆ ಮಾಡತ್ತಿ?
ಒಟ್ಟ ಬಿಡೋಂಗಿಲ್ಲ ಅವನು.
ಕೂಡಿರ್ತಕ್ಕಂಥ ಗುರು ಹಿರಿಯರಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿಗಳನ್ನು ತಿಳಿಸುತ್ತಾ, ಅದಕ್ಕೆ ವ್ಯವಹಾರ ಶಿವಣ್ಣ ಎಲ್ಲಿಗೆ ಬಂದಂತೈತಪ್ಪ ಅಂತ ಕೇಳಿದ್ರ,
ಏನತ್ರಿ ಮಾಸ್ತರ? ಹೌದು. ಹಾ ಹಾ.
2:30 ಆತ ತಮ್ಮ ಟೈಮ.
ಆಯ್ತ್ರಿ ಸರ, 2:30.
ಈ ಮಾಸ್ತರ್ಗೆ ಕಮಿಟಿ ಗುರುಜಿಯವರು ಇಲ್ಲ.
ಅದಾರಲ್ರಿ ಮೇಡಮ್ ಅವರು.
ಅದಾರ್ರಿ.
ಹೌದು.
ಹೌದಿಲ್ಲ?
ಹಾ.
ಶುರುವಾತಿಗೆ ನಾವು ಹಾಡಿದ ಪದ್ಯ ಗಣಪತಿನ ಪೂಜೆ ಮಾಡೋದ್ರಿಂದ ಇಂತಿಂತದಕ್ಕೆ ಲಾಭ ಆಕತಿ, ಇಂತಿಂತವ್ರಿಗೆ ಲಾಭ ಆಕತಿ ಅಂತ ನಾ ಹೇಳ್ತೀವಿ.
ಹೇಳಿ ಹೇಳಿ ವಿಷಯ ಹೇಳಿ ಮಾಸ್ತರ.
ಹೌದಿಲ್ಲ?
ಹೌದು.
ಇನ್ನು ನೀ ಏನಮ್ಮ ಹಾಡಿದಿ, ಪ್ರಕೃತ ದೇವಿನ ಹಿಡ್ಕೊಂಡು ಪ್ರಕೃತಿಯ ತತ್ವ ಅಂತಕ್ಕದ್ ಹಿಡ್ಕೊಂಡು ಆ ಪ್ರಕೃತಿ ಅಂತಕ್ಕಂಥ ಹಿಡ್ಕೊಂಡು ಪಾರ್ವತಿ ದೇವಿಯಾಗಿ ಪಾರ್ವತಿ ದೇವಿ ಕೌಶಿಕಿ ಆದ್ಲು.
ಹಾ. ಹಾ.
ಇಷ್ಟಕ್ಕೆ ಮೊಟಕುಗೊಳಿಸಿರಿ. ಆಕಿನ ಪೂಜೆ ಮಾಡಿರೋ, ಆಕಿಂದ ಸೃಷ್ಟಿ ಮಾಡಿರೋ, ಆಕಿಂದ ಸ್ಥಿತಿ ಮಾಡಿರೋ, ಆಕಿಂದ ಸಂಹಾರ ಮಾಡಿರೋ.
ಹೌದು ಹೌದು, ಬೇಕಲ್ಲ.
ರಾಮಣ್ಣ ಮಾಸ್ತರ್ ಬುಕ್ ತಗೊಂಡ್ ಬಾ.
ಸ್ಟೇಜ್ಗೆ ಬರ್ಬೇಕು ಮಾಸ್ತರ್ ಈಗ ಬುಕ್ಕ.
ಸ್ಟೇಜಿಗೆ ಬರ್ಬೇಕು ಬುಕ್ ಈ ಸದ್ದ.
ಹಾ ಹಾ.
ಅದಕ್ಕೆ ಶಿವಪುರಾಣದಾಗ ಹೆಂಗೈತಪ್ಪ ಅಂತ ಕೇಳಿದ್ರ, ಹೌದಿಲ್ಲ?
ಏನು ಮಾಸ್ತರ? ಹೌದು.
ಗಣಪತಿಯನ್ನ ಪೂಜೆ ಮಾಡಿದ್ರೆ ಏನೇನು ಲಾಭ ಆಕತಿ, ಯಾರಿಗೆ ಲಾಭ ಆಕತಿ ಅಂತಕ್ಕಂಥ ವಿಷಯ ಆಗಲೇ ನಾ ಮಾತಾಡಿದಾಗಿದೆ, ಪ್ರಸ್ತಾಪ ಮಾಡಿದ್ದು ಆಗ್ಯದ.
ಹೌದು ಹೌದು.
ಹೌದಿಲ್ಲ?
ಹಾ.
ಗಣಪತಿಯ ಪೂಜೆ ಮಾಡೋದರಿಂದ ಹಾಗೂ ಅವನ ಪುಣ್ಯಮಯ ಕತೆ ಕೇಳೋದ್ರಿಂದ ಅನೇಕ ಲಾಭಗಳಾಗುವುದುಂಟು. ಇದರಿಂದಾಗಿ ಮಾನವನ ದುಃಖಗಳೆಲ್ಲ ದೂರವಾಗುವು, ಮಕ್ಕಳಿಲ್ಲದವರಿಗೆ ಮಕ್ಕಳಾಗುವವು, ಪತಿ ವಿರಹವನ್ನು ಅನುಭವಿಸುವ ಸ್ತ್ರೀಗೆ ಪುನಃ ಪತಿ ದೊರೆಯುವನು, ಲಗ್ನವಾಗುವ ಬಯಸುವವನಿಗೆ ಪತ್ನಿ, ದರಿದ್ರನಿಗೆ ಧನ, ರೋಗಿಗಳಿಗೆ ಆರೋಗ್ಯ, ಹೀಗೆ ಅನೇಕ ಲಾಭಗಳು ಗಣಪತಿಯನ್ನು ಭಕ್ತಿಯಿಂದ ಪೂಜಿಸಿದವರಿಗೆ ದೊರೆಯುವು.
ಹಾ ಹಾ.
ಹೌದಿಲ್ಲ? ಶಿವಪುರಾಣ ಕಥಾವಳಿ ಅಂತಕ್ಕಂಥ ಶಿವಮಹಾಪುರಾಣದಾಗ ಇದು ಗಣಪತಿ ಪೂಜೆ ಮಾಡಿದ್ರೆ ಏನಾಕತಿ ಲಾಭ ಅಂತೇಳಿ ನಮ್ದೈತಿ. ಇನ್ನು ಅವ್ರು ಏನು ಹೇಳ್ಬೇಕಂತಂದ್ರೆ ಹೇಳ್ತಾರೋ ಬಿಡ್ತಾರೋ ನಮಗೆ ಗೊತ್ತಿಲ್ರಿ.
ಹೌದು ಹೌದು.
ಹೌದಿಲ್ಲ? ಇನ್ನು ಪ್ರಕೃತ ದೇವಿನ ಹುಟ್ಟಿಸ್ಕೊಂಡು ಪ್ರಕೃತಿಯನ್ನು ಪೂಜೆ ಮಾಡಿದ್ರು.
ಹಾ. ಹಾ ಹಾ.
ಹೌದಿಲ್ಲ?
ಹೌದು.
ಮುಂದೆ ಆಕಿಂದ ಪಾರ್ವತ ದೇವಿ ಹುಟ್ಟಿ ಬಂದು ಆಕಿನ ಪೂಜೆ ಮಾಡಿದ್ರು.
ಬೇಕಲ್ರಿ ಮಾಸ್ತರ.
ಹೌದಿಲ್ಲ?
ಹೌದು.
ಇನ್ನ ಪಾರ್ವತಿ ದೇವಿಯಿಂದ ಕೌಶಿಕಿ ಹುಟ್ಟಲು ಆಕಿನ ಪೂಜೆ ಮಾಡಿರು.
ಹಾ ಹಾ.
ಶುರುವಾತಿಗೆ ಹಾಡಿದಿರಿ.
ಹಾ.
ಇದನ್ನ ನಿಮಗ ತಿಳಿದ್ರೆ ಹೇಳ್ರಿ, ತಿಳಿಲಿಕ್ಕೆ ಬಿದ್ರೆ ನಮ್ದೇ ಸ್ಟೈಲ ಗಣಪತಿ ಪೂಜೆ ಮಾಡಿ ಇಂಥ ಲಾಭಗಳು ಅಕ್ಕ ಅಂತೇಳಿ ನಾವು ಕಮಿಟಿ ಗುರುಗಳ ಕೈಯಾಗ ಅದನ್ನ ಹೇಳಿವು. ಇನ್ನು ನೀವು ಅದಕ್ಕೆ ಏನೇನು ಆಕೈತೆ ಅಂತ ನೀವು ಹೇಳ್ಬೇಕು. ಇನ್ನೊಂದು ಭಾಳ ಮಾತಾಡಕತ್ತಾರ ಅವ್ರು.
ಏನು ಮಾಸ್ತರ?
ಹೌದಿಲ್ಲ?
ಹಾ.
ಯೋನಿ ಚಿಹ್ನ ನೋಡಿದ್ರ ಸ್ತ್ರೀಗೆ, ಆ ಲಿಂಗಿ ಚಿಹ್ನವನ್ನು ನೋಡಿದ್ರೆ ಸ್ತ್ರೀ ಅಂತಾರ.
ಹಾ.
ಮತ್ತೆ ನಿಮಗೆ ಏನನ್ ಬೇಕು ಅಂತಾರ ಅವ್ರು.
ಕೇಳ್ತಾರ ಕೇಳ್ತಾರ ಮಾಸ್ತರ.
ತೆಗೆದು ಕೈಯಾಗ ಕೊಡ್ನೇನ?
ಹಿಡ್ಕೊಂಡ್ ಹಿಡ್ಕೊಂಡ್ ಅಡ್ಡಾಡ್ತಾರ.
ಪುರಾಣ ಪುರಾಣ ಒಟ್ಟ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ಒಟ್ಟ ತಪ್ಪು ತಿಳ್ಕೊಡ್ರಿ ಪುರಾಣ.
ಹೌದು ಹೌದು. ಹಾ.
ಅದಕ್ಕೆ ಹೇಳಿದ್ರು ಅವ್ರು ಮಹಾತ್ಮರು ಬಲ್ಲಂತವ್ರು.
ಹಾ ಹಾ.
ಏ ದುರ್ವಾಸ ಮುನಿ ಆಕಾಶಗಂಗೆದೊಳಗ ಝಳಕ ಮಾಡ್ತಿದ್ದ.
ಓ ಹಾ ಹಾ ಹೌದು ಹೌದು.
ಹೌದಿಲ್ಲ? ದ್ರುಪದ ದೇವಿ ಅವನ ಕಪ್ಪಣಿ ನೀರೊಳಗೆ ಕಳೆದಾಗ ಕಪ್ಪಣಿ ಕಳಿಸ್ತು.
ಹಾ
ಅವಾಗ ದ್ರುಪದ ದೇವಿಗೆ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಯವ್ವ ಇನ್ನೊಂದು ನನಗೆ ಏನಾರು ಕೊಟ್ಟು ಮಾನ ಮುಚ್ಚಿದ. ಹೌದು, ಒಪ್ಕೊಂತ ಮಾತು ಒಪ್ಕೊಂಡು ಯಾರಿಲ್ಲ ಅಂದಾರ ಇದು.
ಹೌದೌದು.
ಹೌದಿಲ್ಲ?
ಹಾ
ಮುಂದೆ ಮಾತು ಕೊಟ್ಟು ಹೋದ ದುರ್ವಾಸ ಮುನಿ ಯಾರು ಮಾತು ಕೊಟ್ಟು ಹೋದ?
ಏನ್ ಕೊಟ್ಟ?
ಅರುಗೇಡಿಗೆ ತಕ ಮಾತಾಡಕ್ ಹೋಗ್ಬೇಡ್ರು.
ಏನ್ ಆಡ್ತೀರಿ ಹೋ ನೀವು?
ಹೌದಿಲ್ಲ?
ಹಾ ಹಾ
ಯಾರು ಮಾತು ಕೊಟ್ಟಪ್ಪ ಅಂತ ಕೇಳಿದ್ರ, ಮುಂದೊಂದ್ ದಿನ ನಿನಗ ನಾ ಆಶೀರ್ವಾದ ಮಾಡಿ ನಿನಗ ನಿನ್ನ ಋಣ ತೀರಿಸ್ತೀನಿ ಅನ್ನುವಂಥ ಮಾತ ದ್ರೌಪದಿಗೆ ಅಲ್ಲಿ ಆಕಾಶಗಂಗೆ ಒಳಗೆ ಯಾರು ಕೊಟ್ರು? ದುರ್ವಾಸ ಮುನಿ ಕೊಟ್ರು.
ಹೌದು ಹೌದು.
ಮುಂದ ಆ ಪಾಂಡವರು ಕೌರವ ಜೂಜಾಟದೊಳಗೆ ಏನಾಗಿತ್ತಪ್ಪ ಅಂತ ಕೇಳಿದ್ರೆ, ಪಾಂಡವರು ದ್ರೌಪದಿಯನ್ನು ಸೋತಾಗ ಆ ದುರ್ಯೋಧನ ಆಕಿನ ಸೀರೆಯನ್ನು ಸೆಳಿತಾ ಇದ್ದ.
ಹಾ ಹೌದು ಹೌದು.
ಹೌದಿಲ್ಲ?
ಹಾ
ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಏನ್ ಮಾಡ್ಯಾನಪ್ಪ ಅಂತ ಕೇಳಿದ್ರ, ದುರ್ವಾಸ ಮುನಿ ಎಷ್ಟು ಅವು ದುರ್ಯೋಧನ ಎಷ್ಟು ಆಕಿ ದ್ರೌಪದಿ ಸೀರೆಯನ್ನ ಎಳೆದ್ರು ಕೂಡ ಆ ಸೀರೆ ಆಕಿಗೆ ಮಾಸೆಲ್ಲ ಹಂಗೆ ಉಳ್ದೈತಿ.
ಹಾ ಹೌದು.
ಇಂಥ ಆಶೀರ್ವಾದ ಕೃಷ್ಣ ಪರಮಾತ್ಮ ದ್ರೌಪದಿಗೆ ಆಗೈತಿ. ಇಲ್ಲಿ ನಿನ್ನ ಋಣ ಮುಡಿತಿ.
ಹೌದು ಹೌದು. ನಿನ್ನೇನು ಕೊಳೆಮಿಲ್ಲ ನನಗೆ.
ಹೌದಿಲ್ಲ?
ಹೌದು ಹೌದು.
ಹೌದು, ಒಂದು ಪಾಯಿಂಟ್.
ಹಾ ಏನ್ರಿ ಮಾಸ್ತರ?
ಇನ್ನು ಮುಂದ ಗಂಡಸೂರು ಎದುರಾಗಿ ಹೆಣ್ಮಕ್ಳು ಹಿಂತಿಂತದ ಹೆಚ್ಚದಾರ ಅಂತಂದ್ರು.
ಹೌದೌದು, ಭಾಳ ಹೆಚ್ಚದಾರ್ರಿ ಅವ್ರು.
ರಾಮನ ಮಾಸ್ತರೇ ಪುರಾಣ ಇದ್ರ ಮಾತ್ರಕ್ಕೆ ಶಾನೆ ಅಲ್ಲ.
ಹಾ
ಪುರಾಣ ಇದ್ರೆ ಎಷ್ಟೋ ಪುರಾಣ ಲಕ್ಷ ಗಂಟ್ಲೆ ಮನ್ಯಾಗ ಅದಾವು.
ಹಾ
ನಿನ್ನ ಮನ್ಯಾಗಿರ್ಬೋದು, ನನ್ನ ಮನ್ಯಾಗಿರ್ಬೋದು.
ಹೌದು.
ಹೌದಿಲ್ಲ?
ಹಾ
ಪುರಾಣದೊಳಗಿನ ವಿಷಯ ಏನೈತಿ ಎಂಬುದು ಅರ್ಥಗೊಂಡು ಮಾತಾಡ್ರಿ.
ಹೌದೌದು, ಹೇಳ್ತಾರ ಹೇಳ್ತಾರ.
ನಿಮ್ಮಷ್ಟು ಕೊಟ್ಟಿವಾಗಿ ನಾವು ಮಾತಾಡತ್ತಿಲ್ಲ. ಪದೇ ಪದೇ ಮಕ್ಕಳ್ರಿ ಅಂದ್ರೆ ಅದು ಮುಂದೈತಿ.
ನಾವು ಅನ್ನೋಣ.
ಅದಕ್ಕ ನಾವು ಅಂದ್ರೆ ಇವ್ರು ಓಡಿ ಹೊಕ್ಕಾರ.
ಹೌದು. ಓಡಿ ಹೋಗ್ತಾರಲ್ಲ, ನೀವು ನಿಂದ್ರದಿಲ್ಲ.
ಮನಸ್ಸು ಮಾಡಿರೋ ಒಂದ ತಾಸಿನಾಗ ದಿಮ್ಮ ಮಾಡೋಟ ದಮ್ಮ ನನ್ನಂತ ಐತಿ ರಾಮನ್ ಮಾಸ್ತರ್.
ಹೌದು ಹೌದಾ.
ಸುಮ್ಮನೆ ಅದು ಬ್ಯಾಡ, ಹಂಗೂ ಪ್ರಶ್ನೆನೂ ಇಲ್ಲ ಇಲ್ಲಿ.
ಹೌದು
ಹೌದಿಲ್ಲ?
ಹೌದು ಹೌದು
ಹೆಣ್ಮಕ್ಳು ಹಿಂತಿಂತ್ರದಾಗ ಹೆಚ್ಚದಾರ.
ಹೌದು.
ಯಾನ್ ಹೆಚ್ಚದಾರ ಅಂತಂದ್ರು ಅಧಿಕಾರದಾಗ ಮತ್ತು ವ್ಯವಹಾರದಾಗ ಹೆಚ್ಚದಾರ.
ಕಾಮದಾಗ ಕಾಮದಾಗ.
ಕಾಮ ಹಿಕ್ಕಡೆ ತಗೊಂಡ್ ಬಿಡೋದು.
ಹೌದು ಹೌದು
ಕಾಮದ ಬರ್ತಕ್ ನಿಮ್ಮ ಆಕಿ ಕುದುರೆಯಾಗಿ ಹೋಗ್ಯಾಳ. ಕುದುರೆ ಆಗಿ ನಮ್ಮ ಅಪ್ಪ ಬಿಟ್ಟಲ್ಲಿ ನಿಮ್ಮನ್ನ ಅಲ್ಲಿ ಹೋಗಿ ಏರಿಯಾನ ಹಿಂಗ ಲೇಕ್ ಕೊಡ್ತಾನ.
ಹೌದು ಹೌದಾ. ಹಾ ಹಾ
ಅಂಜಿ ಬರ್ತಕ್ ಅಂಜಿ ಹೋಗ್ಯಾಳಕ್ಕಿ. ಕುದುರೆ ಆಗ್ಯಾಳ ಹೆಣ್ಣ ಕುದುರೆ I I ಅಂತ ಒದರ್ಯಾಳಿಕ್ಕಿ ನಿಮ್ಮನ್ನ.
ಹೌದು.
ಅದಕ್ಕೆ ಇರ್ಲಿ ಗುರುಗಳಿಗೆ, ಕಮಿಟಿ ಗುರುಗಳೆಲ್ಲ ಆಲ್ಸುನು ಏನಪ್ಪಾ ಅಂತ ಕೇಳಿದ್ರೆ, ಇವತ್ತು ಜಗಳಲ್ಲ, ಜ್ಞಾನದ ವ್ಯವಹಾರ ಆಗ್ಬೇಕೈತಿ.
ಏನ್ ಮಾಸ್ತರ? ಹಾ ಹೌದು ಹೌದು.
ಯಾವುದಪ್ಪ ಅಧಿಕಾರದಾಗ ಮತ್ತು ವ್ಯವಹಾರದಾಗ ಹೆಚ್ಚ ಅದಾಳಂತ ಹೇಳ್ರಿ.
ಹಾ ಹೇಳ್ಯಾರ ಹೇಳ್ಯಾರ ಮಾಸ್ತರ.
ಯಾವ ಅಧಿಕಾರದಾಗ ಹೆಚ್ಚ, ಯಾವ ವ್ಯವಹಾರದಾಗ ಹೆಚ್ಚ ಪುರಾಣ ತರಬೇಕು.
ತರ್ತಾರ ತರ್ತಾರ.
ರಾಮನ ಮಾಸ್ತರ 18 ಮಹಾಪುರಾಣದೊಳಗೆ ಚಲೋದು ಬರ್ದಾರ, ಕೆಟ್ಟದು ಬರ್ದಾರ. ಕೆಟ್ಟಗ ಬದಿಗೊತ್ತಿ ಚಲೋದು ನಮಗ ನಿಮ್ಗೆ ಯಾಕಪ್ಪ ಅಂತ ಕೇಳಿದ್ರ, ಇವತ್ತು ಕೂತಿರ್ತಕ್ಕಂಥ ತಂದೆ ತಾಯಿರ್ಲಿ ತಾಯಂದಿರ್ಲಿ ನಾ ಏನ್ ಕೇಳ್ಕೋದಪ್ಪ ಅಂತ ಕೇಳಿದ್ರ, ಇವತ್ತು ನಿಂಗಾಪುರದಿಂದ ಬಾಳು ಮಾವನ ಗಾಯನ ಸಂಘ ಗಂಡ ಹಾಡಾಕ ಬಂದಿದ್ರು.
ಹಾ ಹಾ ಏನು ಮಾಸ್ತರ? ಹೌದು
ಇಂತಿಂತ ವಿಷಯ ಉಪಯೋಗ ಆಗುವಂತ ವಿಷಯ ಮಾತಾಡಿದ್ರು. ಇದನ್ನ ಎಲ್ಲಿ ವಿಚಾರ ಮಾಡ್ಬೇಕು ಹೆಣ್ಮಕ್ಳು? ನಾಳೆ ಕಳೆತ್ತಿಗೆ ಜಗದ ವಿಚಾರ ಮಾಡ್ಬೇಕು.
ಹೌದು ಹೌದು. ಮುಂದಿನ ವರ್ಷ ಮಟ್ಟ ಮಾತಾಡೋಕ್ ಮಾಸ್ತರ್ ಅದನ್ನ.
ಮುಂದಿನ ವರ್ಷದಾಗ ಮಾತಾಡಬೇಕು. ಮುಂದಿನ ವರ್ಷಕ್ಕೂ ಜ್ಞಾನವಂತರದಾರಪ್ಪ, ನಾಲ್ಕು ಮಂದಿಗೆ ಜ್ಞಾನವನ್ನ ತಿಳಿಸ್ತಾರ ಅವ್ರು. ಅಂತವ್ರು ತರಿಸಿ ಊರಿಗೆ ಹಾಡಿಕೆ ಮಾಡ್ಬೇಕಂತ ಹೇಳ ಅವ್ರು ಮಾತಾಡ್ಕೋಬೇಕು, ನಮ್ಮ ಅಪ್ಪಗಳು ಮಾತಾಡ್ಕೋಬೇಕು ಅದೇ ರಾಸುತ್ನ್ಯಾಗ.
ಹೌದು ಹೌದಾ.
ಹೌದಿಲ್ಲ?
ಹೌದು.
ಇವರ ವಿಜಯನಗರದಿಂದ ಹೆಣ್ಣು ಹಾಡು ಮ್ಯಾಳ ಅಂತೈತಿ. ಇವ್ರು ಏನು ನಮಗೆ ಬೋಧನೆ ಮಾಡಿಕೊಟ್ರು? ಯಾಕಂದ್ರೆ ಸಮಾಜಕ್ಕೂ ಉಪಯುಕ್ತ ಆಗುವಂತ ಮಾತುಗಳನ್ನ ಇವತ್ತು ಮಾತಾಡ್ಬೇಕು.
ಹಾ ಹಾ.
ಹೌದಿಲ್ಲ?
ಹೌದು.
ಗುರುಗಳ ನೋಟ್ your point ರೀ.
ಹೌದು.
ಏನಪ್ಪಾ ಅಂತ ಕೇಳಿದ್ರ, ಹೆಣ್ಮಕ್ಳು ಯಾವ ವ್ಯವಹಾರದಾಗ ಹೆಚ್ಚ, ಯಾವ ಅಧಿಕಾರದಾಗ ಹೆಚ್ಚ?
ಏನು ಮಾಸ್ತರ? ಕೇಳ್ಯಾರ ಕೇಳ್ಯಾರ.
ಒಂದಿಟ ಬುಕ್ಕಾರ ತೊಗೊಂಬರ್ರಿ ನೋಡಿ ಹೆಂಗದಾವ ಅಧಿಕಾರ. ಎಲ್ಲರಿಗೂ ಗೊತ್ತು, ನಮ್ಮ ಗುರುಗಳದಾರ.
ಹಾ.
ಇವತ್ತೊಬ್ಬ ಶಿಕ್ಷಕರು.
ಹೌದು ಹೌದು.
ಹೌದು, ಈ ಶಿಕ್ಷಕರಿಗೆ ಯಾವ ಅಧಿಕಾರ ಇತ್ತು ಅಂತ ಕೇಳಿದ್ರ, ಪ್ರತಿನಿತ್ಯ ಮಕ್ಕಳಿಗೆ ಪಾಠವನ್ನು ಹೇಳಿಕೊಡುವಂತ ಅಧಿಕಾರ ಐತಿ.
ಹಾ. ಹೌದು.
ಇನ್ನು ನಮ್ಮ ತಾಯಂದಿರು ಹೆಣ್ಣು ಮಕ್ಕಳು ಏನಪ್ಪಾ ಅಂತ ಕೇಳಿದ್ರ, ಮನೆಯೊಳಗಿರ್ತಕ್ಕಂಥ ಅಡುಗೆ ಮನೆಯೊಳಗೆ ಆಗು ಹೋಗು ವಿಚಾರದೊಳಗೆ ಇದೊಂದು ಅಧಿಕಾರ. ಈಗ ಹಲವಾರು ಕ್ಷೇತ್ರದೊಳಗೆ ಹೆಣ್ಮಕ್ಳು ಕೆಲಸ ಮಾಡ್ತಾರೆ, ಗಂಡು ಮಕ್ಕಳು ಕೆಲಸ ಮಾಡ್ತಾರ.
ಹಾ.
ಒಂದೊಂದು ಅಧಿಕಾರದಾಗ ಅದಾರ, ಒಂದೊಂದು ವ್ಯವಹಾರ ಮಾಡ್ತಾರೆ. ವ್ಯವಹಾರದಾಗ ಎಷ್ಟು, ವ್ಯವಹಾರದೊಳಗೆ ಎಷ್ಟು ಗುಣಗಳದಾವ ಗೊತ್ತೈತೆ ನಿಮಗೆ?
ಹೌದು ಹೌದು.
ಎಲ್ಲ ವ್ಯವಹಾರದಾವು, ಎಲ್ಲ ಅಧಿಕಾರದಾವು.
ಅದಾವ ಅದಾವ.
ಯಾವ ಅಧಿಕಾರದಾಗ ಹೆಚ್ಚು ಹೆಣ್ಮಕ್ಳು, ಯಾವ ವ್ಯವಹಾರದಾಗ ಹೆಚ್ಚ?
ಹಾ ಹಾ.
ಹೌದಿಲ್ಲ?
ಹೌದು.
ಇದನ್ನ ತಗೊಂಡ್ ಬಾ.
ಹಾ.
ಗಂಡ್ಮಕ್ಳು ಎದುರಾಗಿ ಹೆಚ್ಚದಾರಂತ ನಾ ಹೇಳ್ತೀನಿ.
ಹೌದು ಹೌದು.
ಹೌದಿಲ್ಲ?
ಹಾ.
ಇನ್ನೊಂದು ಮಾತು.
ಏನು ಮಾಸ್ತರ?
ಹೆಂಗಪ್ಪ ಅಂತ ಕೇಳಿದ್ರ, ಒಂದು ಘರ್ಷಣೆಯನ್ನ ನಾವು ಅವ್ರಿಗೆ ಮಾಡ್ಬೇಕಾಗ್ಯದ.
ಹಾ.
ಹೌದಿಲ್ರಿ?
ಹೌದು ಹೌದು.
ಘರ್ಷಣೆ ರಾಮಣ್ಣ ಮಾಸ್ತರ್ ಹೇಳಿದ್ರು, ಏ ಬುಕ್ ತೋರಿಸಿ ಘರ್ಷಣೆ ಮಾಡ್ಲಿ ಅಂತೇಳಿ.
ಹಾ.
ನೀವು ಮೊದ್ಲ ಹೆಂಗಸೂರು ಇದಿರಿ, ಗಂಡಸೂರು ಹಂಗದ ಬುಕ್ ತೋರಿಸಿ ಘರ್ಷಣೆ ಮಾಡ್ಬೇಕು.
ಹೌದು ಹೌದು.
ಬುಕ್ ತೋರಿಸಿ ಘರ್ಷಣೆ ಮಾಡ್ಬೇಕ ಅಂದ್ರೆ ಅವ್ರ ಮಕ್ಳು, ಅವ್ ನಮ್ಮ ಅಪ್ಪನ ಮಕ್ಕಳು, ನೀವು ನಿಮ್ಮ ಅವ್ರ ಮಕ್ಕಳು.
ಹಾ ಹಾ.
ಬುಕ್ ಯಾವ್ದಪ್ಪ ಅಂತ ಕೇಳಿದ್ರ,
ಯಾವ್ದ್ರಿ ಮಾಸ್ತರ?
ವೇದವ್ಯಾಸ ಮಹಾಪ್ರಣಿತ ಶಿವ ಮಹಾಪುರಾಣ.
ಹೌದು.
ಕೆ ಶ್ರೀನಿವಾಸ ಮೂರ್ತಿಯವರು ಬರ್ದಾರ. ನಿನ್ನ ಬಲ್ಲಿದ್ರೆ ತಗೊಂಡ್ ಬುಕ್. ಹೇಳಿದ್ರು ಅವರು.
ಹಾ.
ಪದೇ ಪದೇ ಹೇಳ್ತಾರೆ. ಏನಪ್ಪಾ ಅಂತ ಕೇಳಿದ್ರ, ಏ ಹೆಣ್ಮಕ್ಳಿಗೆ ಗಂಡಗಳೇ ದೇವ್ರ.
ಏನು ಮಾಸ್ತರ?
ಅವ್ ಕುಡ್ಡ ಇರ್ಲಿ, ಕುಂಟ ಇರ್ಲಿ, ಅವ್ ಏನೋ ಇರ್ಲಿ, ಚಟಗಾರ ಇರ್ಲಿ.
ಹೌದು ಹೌದು.
ಹೌದಿಲ್ಲ?
ಹಾ.
ಗಂಡನೇ ದೇವ್ರ, ಗಂಡನೇ ದೇವ್ರ. ಹೌದು, ಗಂಡ ದೇವ್ರ.
ಕಟ್ಕೊಂಡೇವಲ್ಲ ಗಂಡ ದೇವ್ರಲ್ಲ.
ನೀ ಯಾನು ಮಾತಾಡ್ತೀನಿ ನೋಡ, ಅದಕ್ಕೆ ಮಾತಾಡ್ತೀನಿ.
ಹಾ.
ಹೆಂಗಪ್ಪ ಅಂತ ಕೇಳಿದ್ರ, ಪದೇ ಪದೇ ನೀನು ಗಂಡನೇ ದೇವ್ರನ್ನಾಕತ್ತಿಯಲ್ಲ.
ಹೌದು.
ಹೌದಿಲ್ಲ?
ಹಾ.
ಸ್ತ್ರೀಯು ಯಾವ ಕಾರಣಕ್ಕಾಗಿ ಗಂಡನೇ ದೇವರೆಂದು ಪೂಜಿಸು? ಒಂದು ಕಾರಣ ಐತೆ ಅದಕ್ಕೆ ಮಾಸ್ತರ. ಸ್ತ್ರೀಯು ಯಾವ ಕಾರಣಕ್ಕಾಗಿ ಗಂಡನ ದೇವರಂತೇಳಿ ಪೂಜೆ ಮಾಡೋದು? ಇದು ನಮ್ಮ ಘರ್ಷಣೆ ರೀ. ಕೆ ಶ್ರೀನಿವಾಸ ಮೂರ್ತಿಯವರು ಬರ್ದಾರ.
ಹಾ.
ಶಿವ ಮಹಾಪುರಾಣ ಪುಟ್ಟ ಪೇಜ್ ಹೇಳ್ತಾನೆ ತಗೊಂಡು ನನಗ ಮಾಸ್ತರ. 152ನೇ ಪುಟದಾಗ ಐತಿ ಬುಕ್, ನಿನ್ನ ಬಲ್ಲಿ ಇದ್ರ ತಗೊಂಡ್ ಬಾ.
ಹೌದು ಹೌದು.
ಹೌದಿಲ್ಲ?
ಹಾ.
ಇಂಥ ವ್ಯವಹಾರ ಮಾಡ್ರು.
ಹಂಗ್ಯಾಕೆ ಮಾಡ್ತೀರ ಗುಳಂಗತಿ?
ಅದಕ್ಕೆ ಗುರುಜಿಯವರೇ, ಆ ಒಂದು ವಿಷಯಗಳನ್ನು ಕೇಳಿದ್ದೀವಿ ಆಗಲೇ. ಆ ಪಾರ್ವತಿ ತಪಸ್ಸವನ್ನ ಮಾಡುವಂಥ ಟೈಮ್ದೊಳಗ ಒಂದು ಪ್ರಾಣಿ ಆಕೆ ನೋಡಿ ಮರ್ಗೇತಿ ಅಂತಕ್ಕಂಥ ಮಾತು ಹೇಳಿದ್ರಿ.
ಹಾ.
ಸರ್, ಅದು ಹುಲಿ ಮರಿಗೈತ್ರಿ. ವಾಮನ ಮಹಾಪುರಾಣ 208ನೇ ಪುಟದಾಗ ಐತಿ ಸರ್. 8ನೇ ಪುಟ ಸರ್. ಅದು ಮೋಸ್ಟ್ಲಿ ನಮ್ಗೆ ಹೇಳ್ತೀನಿ ಸರ್, ಅದನ್ನ ಯಾವ ಬುಕ್ನ ಹಾಕಿನಿ ಅಂತ ತೊಗೊಂಬರ್ತೀನಿ ಸರ್.
ಅದಕ್ಕೆ ಇರ್ಲಿ. ಅದಕ್ಕ ವಿಷಯ ಹೆಂಗಪ್ಪ ಅಂತ ಕೇಳಿದ್ರೆ ಬಹಳ ಮಾರ್ಮಿಕವಾಗಿ ಕೇಳ್ರಿ.
ಹಾ ಹೇಳ್ರಿ.
ಕತ್ತಿಗತ್ತೆ ವಿಷಯ ಮಾತಾಡಕ್ ಹೋಗ್ಬೇಡ್ರಿ.
ಹಾ ಹಾ
ಗುರುಜಿ ಅವರೇ, ಯಾರಿಗೆ ಅಪ್ಪ ಅನ್ಬೇಕು?
ಹೌದು ಹೌದು.
ತಂದಿಗೆ ಅಪ್ಪ ಅನ್ರಪ್ಪ, ತಾಯಿಗೆ ಅವ್ವ ಅನ್ರಿ ನಿಮ್ಗೆ ಹುಟ್ಟಿದವ್ರಿಗೆ. ಹೌದಿಲ್ಲ? ಪದೇ ಪದೇ ಕೇಳಾಕತ್ತಾರ.
ಹಾ
ಬ್ರಹ್ಮದೇವರು, ನಾ ಹೇಳಿನ ಬ್ರಹ್ಮದೇವರು ಪ್ರಾಯಸ್ ಬಿಡೋನು ಗುದ್ದಾಡಲಿಲ್ಲ, ಅವನು ಸ್ತೋತ್ರ ಮಾಡಿದ. ಈಗ ಗಂಟಿ ಸರ್ ಇವತ್ತು ಶಾಲಾ ಶಿಕ್ಷಕರದಾರ, ಅವ್ರ ಸ್ಮರಣೆದೊಳಗೆ ಅವ್ರು ಹೇಳಿದ ವಿದ್ಯೆ ನಾವು ಕಲ್ತ್ರ, ಅವ್ರ ಮಾರ್ಗದೊಳಗೆ ನಾವು ನಡೆದ್ರೆ ಅವ್ರಂತೆ ನಾವು ಶಕ್ತಿ ನಮಗೂ ಬರ್ತೈತಿ.
ಹಾ ಹೌದು ಹೌದು.
ಹೌದಿಲ್ಲ?
ಹಾ
ಇನ್ನ ವಿಷಯ ಹೆಂಗಪ್ಪ ಅಂತ ಕೇಳಿದ್ರೆ ವಿಷಯ ವಿಷಾದ ಮಾಡಕ್ ಹೋಗಬೇಡ್ರಿ, ವಿಷಯನ ವಿಷಾದ ಮಾಡಕ್ ಹೋಗಬೇಡ್ರಿ.
ಹಾ
ಅರ್ಥಗರ್ಭಿತವಾಗಿರ್ತಕ್ಕಂಥ ವಿಷಯನ ಮಾತಾಡೋದು ಕಲ್ಕೋರಿ ಮೊದಲ.
ಹೌದು ಹೌದು.
ಹೌದಿಲ್ಲ?
ಹಾ
ಯಾರಿಗ ಅಪ್ಪ ಅನ್ಬೇಕು ಅಲ್ರಿ? ನಿಮಗ ನಾ ಸರ ಇದ್ರಾಗ ಒಂದು ಸ್ಟೇ ಐತಿ, ಗಂಡಿನೊಳಗ ಹೆಣ್ಣಿನ ಟಚ್ ಬರಬಾರ್ದು, ಹೆಣ್ಣಿನೊಳಗ ಗಂಡಿನ ಟಚ್ ಬರಬಾರ್ದು.
ಹಾ
ನಂದು ನಿನಗೆ ಏನು ಕೊಳೆ ಐತಿ, ನಾ ಹೆಂಗಾರ ಹುಟ್ಟುವಲ್ರು?
ನಿನಗೆ ಅದಕ್ಕೆ ಬೇಕಾಗಿತ್ತದು?
ನಿಂದ ನೀ ಹುಟ್ಟಿಸ್ಕೋ, ನಿನ್ನ ನೆಲೆಯಲ್ಲಿ ನಿನಗೆ ಮೊದಲು ನಿನ್ನ ನೆಲೆ ತಿಳ್ಕೋ.
ನಿನ್ನ ಹುಟ್ಟಿಸ್ಕೋಲ್ಲ. ಹಾ ಹಾ ಹೌದು.
ಹೌದಿಲ್ಲ? ಅವ್ರು ಹೇಳಿದ್ರು, ಏ ಮಕ್ಕಳ್ರ್ಯಾ, ಅಯ್ಯ ನೀನು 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 ಜೋತಾಡಕತ್ತಿ, ಮೈಕ್ ಸರಿಯಾಗಿ ಹಿಡಿದು ಮಾತಾಡಕ, ದಿಮ್ ಮೊದಲು ಮುಂದೆ ಬಂದು ಮಾತಾಡಕಲಿ.
ಹೌದು ಹೌದು.
ಆ ದಿಮ್ಮಿನ ಮೇಲೆ ಅಂದ್ರೆ ಆ ದಿಮ್ಮಿಗೆ ಬ್ಯಾಸರಕ್ಕಿನಿ. ಹೌದಿಲ್ಲ? ಅದಕ್ಕ ಯಾರಿಗೆ ಅಪ್ಪ ಅನ್ಬೇಕು? ಅಲ್ಲ, ವಿಷಯನೇ ಐತೆ ಅದ್ರಾಗ. ಗುರುಗಳು ಪುಟ್ಪೇಜ್ ಹೇಳಿದಾರ ನಿಮ್ಗ.
ಹೌದು.
ಹೌದಿಲ್ಲ?
ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರ ಬ್ರಹ್ಮದೇವ ಏನ್ ಪ್ರಜೆಗಳಿಗೆ ಅಹಂಕಾರ ಬಂದಾಗ ಏನಾಗಿತ್ತಪ್ಪ ಅಂತ ಕೇಳಿದ್ರೆ ಬ್ರಹ್ಮದೇವ ಇಲ್ಲ, ಮನೆಯೊಳಗೆ ಹೇಳ್ತಾರ ಹಿರಿಯರಿದ್ರೆ ನಡು ಒಂದು ಕಂಬ ಇದ್ದಂಗಂತ, ನಡು ಮನಿ ಕಂಬ.
ಹಾ ಹಾ ಹೌದು.
ಹೌದಿಲ್ಲ? ಹಂಗ ದೇವತೆಗಳಿಗೂ ಅಹಂಕಾರ ಬಂದೈತಿ, ದಾನವರಿಗೆ ಬಂದೈತಿ, ಮರ್ತ್ಯಲೋಕದಲ್ಲಿರ್ತಕ್ಕಂಥ ಕರಿತಿಯಲ್ಲಿ ಮಾನವರಿಗೆ ಅಹಂಕಾರ ಬಂದೈತಿ.
ಹಾ ಹೌದು.
ಮತ್ತ ನಾವು ಯಾರನ್ನ ಪೂಜೆ ಮಾಡ್ಕೋಬೇಕು ಅಂತೇಳಿ ಬ್ರಹ್ಮದೇವರು ಬಹಳ ಪ್ರಯಾಸ ಅಂದ್ರ ಗುದ್ದಾಡ್ಲಿಲ್ಲ, ಭಕ್ತಿಯಿಂದ ಸ್ತುತಿಸಿದ ಯಾರಿಗೆ? ಪರಮಾತ್ಮ.
ಹೌದು ಹೌದು.
ಪರಮಾತ್ಮನ ಬಲ್ಯಕ್ಕೆ ಸ್ತುತಿಸಿದ.
ಹಾ
ಅವಾಗ ಮಹಾದೇವನ ಮುಖದಿಂದ ಗಣಪತಿ ಹುಟ್ಟಿದ. ಅವನ ಪೂಜೆ ಮಾಡೋದ್ರಿಂದ ಹಿಂದಿಂದೆಲ್ಲ ಆಕತ್ತೆ ಅಂತ ನಾವ್ ಹೇಳಿವು.
ಹಾ
ಇನ್ನಿದ್ರಾಗ ಏನ್ ಸ್ಟೇ ಐತಿ?
ಏನಾಯ್ತು ರಮಣ ಮಾಸ್ತರ?
ಅಲ್ಲ, ನಾವು ಹೆಂಗಾರ ಹುಟ್ಟಿಸ್ಕೊಲಿವ, ನನ್ನ ಗಂಡಿನೊಳಗೆ ನೀ ಬರಾಕ್ ಹೋಗಬೇಡ.
ಹಾ
ಹಾ ಹೇಳಿದ್ರಿ ಅವರು. That is point first ಕೇಳಿದ್ರಿ ಅವರು.
ಹೌದು ಹೌದು ಕಾಕ.
ಗಣಪತಿ ಒಳಗ ನಾರದ ಮಹಾಪುರಾಣ ಯಾರು 102 ಮಂದಿ ಗಣಪತಿ ಅದಾರ, 1000 ಗಣಪತಿಗಳು ಅದಾರ ಗುರುಗಳೇ. ಹೌದಿಲ್ಲ?
ಹಾ
ಕ್ರತಾಯುಗದೊಳಗ ಹುಟ್ಟಿರ್ತಕ್ಕಂಥ ಗಣಪತಿ ನಾವು ಹೇಳೇವು.
ಹೌದು ಹೌದು.
ಹೌದಿಲ್ಲ?
ಹಾ
ಕ್ರತಾಯುಗದಾಗ ಹುಟ್ಟಿರ್ತಕ್ಕಂಥ ಗಣಪತಿ ಮಹಾದೇವನ ಮುಖದಿಂದ ಗಣಪತಿ ಹುಟ್ಟ್ಯಾನು. ಅವನಿಗೆ ಅಗ್ರ ಪೂಜೆಯನ್ನು ಮಾಡ್ಯಾರ, ಅವನಿಗೆ ಅಭಿಷೇಕ ಮಾಡ್ಯಾರ, ಮುಂದೆ ಅವನಿಗೆ 5 ನಾಮಗಳು ಬಂದಾವಲ್ಲಿ.
ಹೌದು ಹೌದು.
ಇಂಥ ಸಾವಿರಾರು ಗಣಪತಿಗಳು ಅದಾರ್ರಿ. ಕೇಳ್ರಿ, ಯಾರು ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಗಾಳಿಲ್ಲ, ಬೆಂಕಿಲ್ಲ, ಮಾಡಿಲ್ಲ, ಮುಗುಳಿಲ್ಲ, ಆಕಾಶ ಇಲ್ಲ, ವಾಯು ಇಲ್ಲ, ಇಂದ್ರಿಲ್ಲ, ಚಂದ್ರ ಇಲ್ಲ, ಕುಬೇರಿಲ್ಲ, ಕಿನ್ನರಿಲ್ಲ, ಕಿಂಪುರುಷರಿಲ್ಲ, ಗರುಡರಿಲ್ಲ, ಯಾರ್ಯಾರಿಲ್ಲ.
ಹೌದು ಹೌದಾ.
ಅಂತ ಟೈಮ್ದಾಗ ಶೂನ್ಯದಾಗ ಅಂತ ಹೇಳಕತ್ತೇನ್ರಿ. ಈ ಪುರಾಣ ಯಾವ್ದಪ್ಪ ಅಂತ ಕೇಳಿದ್ರೆ ಸ್ಕಾಂದ ಮಹಾಪುರಾಣ, ಹೊಳ್ಳಿ ನಾಗರಾಜ ಶಾಸ್ತ್ರಿ ಅವರು ಬರ್ತಾರೆ ಪುರಾಣ.
ಹೌದೌದು, ಸ್ವಲ್ಪ ಹಿಂಗ ಅಂತೀನ ನೀ.
ಹೊಸ ವಿಷಯದ ಹೊಸ ವಿಷಯ ಮಾತಾಡ್ತೀನಿ, ಹಳಿ ವಿಷಯ ಮಾತಾಡಕ್ ಹೋಗ್ಬೇಡ.
ಹಾ ಹಾ
ಅವಾಗ ಏನಾಗಿತ್ತಪ್ಪ ಅಂತ ಕೇಳಿದ್ರ ಸೂಕ್ಷ್ಮ ರೂಪದಿಂದ ಇದ್ದ ಗಣಪತಿ ಜಗತ್ತೆಲ್ಲ ಜಲಮಯ ಆಗಿತ್ತು.
ಮಾಸ್ತರ. ಹೌದು ಹೌದು.
ಯಾರ್ಯಾರೆಲ್ಲ ಟೈಮ್ದೊಳಗೆ ಜಗತ್ತೆಲ್ಲ ಜಲಮಯ ಆಗಿತ್ತು. ಸೂಕ್ಷ್ಮ ರೂಪದಿಂದ ಗಣಪತಿ ಇದ್ದ. ಮುಂದೆ ಆ ಗಣಪತಿಯಿಂದ ಸತ್ವ ರಜ ತಮ ಗುಣಗಳಂತಕ್ಕಂಥ ಮೂರು ಗುಣಗಳು ಹುಟ್ಟಿದ್ವು ತಮ್ಮ ಶಿವಣ್ಣ.
ಹಾ ಹಾ.
ಮೂರು ಗುಣಗಳು ಹುಟ್ಟಿದ್ದು.
ಹೌದು.
ಆ ಮೂರು ಗುಣಗಳಿಂದ ಸತ್ವ ರಜ ತಮ ಗುಣಗಳಿಂದ ಯಾರು ಹುಟ್ಟಿರಪ್ಪ ಅಂತ ಕೇಳಿದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಕ್ಕಂಥ ಮೂರು ಮಂದಿ ಹುಟ್ಟಿರು.
ಹೌದು.
ಹೌದು.
ಹಾ.
ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಕ್ಕಂಥ ಮೂರು ಮಂದಿ ಹುಟ್ಟಿರು.
ಹೌದು.
ಆ ಮೂರು ಮಂದಿ ಸೃಷ್ಟಿ ಸ್ಥಿತಿಗೆಲ್ಲ ಏಕ ಕಾರಣ ಆಗ್ಯಾರ ಸರ್. ಇದು ಹೊಳಲಿ ನಾಗರಾಜ ಶಾಸ್ತ್ರಿ ಅವರು ಬರೆದು ಸ್ಕಾಂದ ಮಹಾಪುರಾಣ 114ನೇ ಪುಟಕ್ಕೆ ಐತಿ.
ಹೆಂಗ ಬರ್ಬೇಕ? ಹೊಂಟ್ರಂಗ ಗಾಡಿ ಹೊಂಟ್ರಂಗ ಆಗ್ಬೇಕ, ಹಿಂದ್ ಗಾಳಿ ಬಿಸಿ ಬಯಸ್ಬೇಕ. ನಿಂತ ನಿಂತ ಮಾತಾಡಕ್ಕಾಗಲ್ಲ ಮಾಸ್ತರಾಗ.
ಹೌದಲ್ಲ? ಹಂಗ ಮಾತಾಡ್ರಿ, ಹಂಗ ಮಾತಾಡ್ಬೇಕಪ್ಪ ಅಂತ ಕೇಳಿದ್ರ ಹುಣವಿಗೆ ಚಂದ್ರ ಹೊಂಟ ಹೊಂಟಿರ್ಬೇಕು ಚಂದ್ರ.
ಹಾ ಹಾ. ಹೌದು ಹೌದಾ.
ಹೌದಿಲ್ಲ?
ಹಾ.
ಆ ಕಚ್ಚಿ ಪಿಚ್ಚಿ ಮಾತಾಡಕ್ ಹೋಗ್ಬೇಡ್ರು. ನಮ್ಮ ಮಕ್ಕಳ್ರೆ ಮಕ್ಕಳ್ರೆ ಸೋಲ ನನ್ನ ಮಕ್ಕಳ್ರ್ಯ, ಸರಿ, ಸೋಲ ನನ್ನ ಮಕ್ಕಳ್ರ್ಯ ಹಿಂಗ ಪುರಾಣ ತರಬೇಕು.
ನಾವಣ್ಣ. ತರ್ತಾನ ತರ್ತಾನ.
ಸೋಲ ನನ್ನ ಮಕ್ಕಳ್ರ್ಯ ಮಕ್ಕಳ್ರ್ಯ ಅಂತ ಬರ್ಬೇಕಾದ್ರಾಗ ತರಬೇಕು ಪುರಾಣ.
ತರ್ತಾ ಸಾವಾಕ ತರ್ತಾಳ.
ಹೌದಿಲ್ಲ? ಹೇಳಿದ್ರೇ ನಮ್ಮವ್ವ ಶೆಡ್ ಹೊಡೆದ ನಾ ಪಾರ್ವತಿ ಮಗ ಅಂತ.
ಹಾ.
ಯಾ ಗಣಪತಿ
ಬೇಕಲ್ಲ ಅದ.
ಅಲ್ಲ, ಪಾರ್ವತಿಯಿಂದ ಹುಟ್ಟಿರ್ತಕ್ಕಂಥ ಗಣಪತಿ ನಾವು ಧ್ಯಾನನ ಮಾಡಲಿ ಇವತ್ತ.
ಹೌದು ಹೌದು.
ಆ ನಿಮ್ಮ.